ಮೊದಲಿಗೆ ನಮಗೆ ಟಗರಿಗೆ 3,000 ಸಿಗ್ತದೆ ಲಾಭ.
ಹಾ ಹಾ
ಅದೇ ರೀತಿ ಇದ್ರ ಬಿಸ್ನೆಸ್ ಅದೇ ರೀತಿ ನಡೀತದೆ ಅಂತೇಳಿ ನಾವು ಮಾಡ್ಕೊಂಡಿವಿ ಸರ್ ದೊಡ್ಡ ಮಟ್ಟದಾಗ.
ಹಾ ಹಾ ಹಾ.
ಈಗ ನೋಡಿದ್ರೆ ಆ ರೀತಿ ನಡೀತಾ ಇಲ್ಲ. 7.5 ತೊಗೊಂಡ್ರೆ ತೊಂದ್ರೆ ಇಲ್ಲ, 8ರ ಮೇಲೆ ದಾಟಬಾರ್ದು.
8 ಮೇಲೆ ದಾಟಬಾರ್ದು.
ಆದ್ರೆ ನಾವು 12-13 ಸಾವಿರ ಮಾರ್ಬೇಕದು.
ಹ್ಮ್ ಹ್ಮ್ ಹ್ಮ್.
ಅವ್ರು ಬಂದು ನಾವು 11 12 ಸಾವಿರ ಕೊಟ್ಟು ಮತ್ತೆ ಲಾಸ್ನಾಗ ಆಕತ್ತ. ಕುರಿ ಮರಿ ರೇಟ್ ಜಾಸ್ತಿ, ಸಣ್ಣ ಮರಿ ರೇಟ್ ಜಾಸ್ತಿ, ದೊಡ್ಡ ಮರಿ ರೇಟ್ ಕಡಿಮೆ.
ಹಾ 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 ಹಾ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು ಮತ್ತೆ ಊರಿನ ವಿಳಾಸ ಹೇಳಿ ಸರ್.
ಸರ್, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ದೂಪ್ತಳ್ಳಿ ತಾಂಡ ನಮ್ದು.
ಓಕೆ.
ನಮ್ಮ ಹೆಸರು ಸಂತೋಷ್ ನಾಯಕ್ ಅಂತೇಳಿ.
ಓಕೆ ಸರ್, ಈಗ ಕುರಿ ಸಾಕಾಣಿಕೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ತಾವು?
ನಾವು ಸರ್ 2018ರಿಂದ ಮಾಡ್ತೀವಿ ಸರ್.
18ರಿಂದ ಮಾಡ್ತಾ ಇದ್ದೀರಿ ಸರ್.
ಮಾಡ್ತೀವಿ ಸರ್.
ನೀವು ಶುರು ಮಾಡಿದಾಗ ಕುರಿ ಸಾಕಾಣಿಕೆ ಲಾಭ ಇತ್ತಾ ಸರ್?
ಇತ್ತು ಸರ್, ಲಾಭ ಇತ್ತು ಮೊದಲಿಗೆ.
ಹಾ
ನಮಗೆ ಒಳ್ಳೆ ಕಡಿಮೆ ಬೆಲೆಯಲ್ಲಿ ಕುರಿ ಸಿಕ್ತಿತ್ತು.
ಹಾ
ನಮಗೆ ಮೇವು, ಮೆಕ್ಕೆಜೋಳ, ಶೇಂಗಾ ಹಿಂಡಿ ಅವೆಲ್ಲ ಕಡಿಮೆ ರೇಟಲ್ಲಿ ಸಿಕ್ತು ಸರ್.
ಹಾ ಹಾ ಓಕೆ ಓಕೆ ಸರ್, ಈಗ ಈ ಒಂದು ಬ್ಯಾಚ್ ಮಾಡಿದಿರಲ್ಲ, ಇದ್ರಲ್ಲಿ ಹೆಂಗೆ ಪ್ರಾಫಿಟ್ ಆಗ್ತಾ ಇದೆ ಸರ್ ಈ ಬ್ಯಾಚು?
ಈಗೆಲ್ಲ ಕಾಸ್ಟ್ಲಿ ಆಗಿಬಿಟ್ಟು ಸರ್. ಈಗ ಆಗ್ತಂದ್ರೆ ಅಷ್ಟು ಹೇಳ್ಕೊಳಂಗಿಲ್ಲ ಸರ್.
ಹಾ ಹಾ ಹಾ.
ಅಷ್ಟು ಹೇಳ್ಕೊಳಂಗಿಲ್ಲ, ಹಂಗಾಗೈತೆ.
ಅಂದ್ರೆ ಯಾಕೆ ಸರ್, ಏನಾಯ್ತು ಸರ್?
ಅದು ಹೆಂಗಾಗೈತೆ ಸರ್ ಅಂದ್ರೆ, ಕುರಿ ಮರಿ ರೇಟ್ ಜಾಸ್ತಿ, ಸಣ್ಣ ಮರಿ ರೇಟ್ ಜಾಸ್ತಿ, ದೊಡ್ಡ ಮರಿ ರೇಟ್ ಕಡಿಮೆ.
ಹಾ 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 ಹಾ. ಓ ಓಕೆ ಸರ್.
ಹಂಗಾಗ್ಬಿಡ್ತು ಸರ್. ಏಳು ಹಾಲು ಕುಡಿಯೋ ಮರಿಗೆ 8-9 ಸಾವಿರ ಆಗುತ್ತೆ ಸರ್.
8-9 ಸಾವಿರ ಹೇಳ್ತಾರೆ ಇವೆಲ್ಲ?
ಹೇಳ್ತದೆ 9,000 ತೊಗೊಂಬಂದು ಸರ್ ಇವೆಲ್ಲ.
9,000ಕ್ಕೆ ತಂದಿದ್ದೀರಿ ಸರ್ ನೀವು?
ಹಾಂ ಸರ್, ಇವೆಲ್ಲ ಒಂದು ತಿಂಗಳಾತು ಈಗ.
ಎಲ್ಲಿಂದ ತಂದಿದ್ದೀರಿ ಸರ್ ತಾವು?
ಕುಂಗರ್ಬಳ್ಳಿ ಸರ್.
ಸರ್, ಈಗ ನೀವು 9,000ಕ್ಕೆ ತಂದ್ರೆ ಎಷ್ಟು ತಿಂಗಳು ಸಾಕ್ತೀರಿ ಸರ್ ನೀವು?
4 ತಿಂಗಳು ಸಾಕ್ತೀವಿ ಸರ್.
4 ತಿಂಗಳು ಸಾಕ್ತೀರಿ.
ಹ್ಞೂ.
4 ತಿಂಗಳು ಸಾಕಿ ಆದ್ಮೇಲೆ ಏನ್ ರೇಟಿಗೆಲ್ಲ ಹೋಗುತ್ತೆ ಸರ್ ಇವೆಲ್ಲ ಅಂತ?
4 ತಿಂಗಳು ಸಾಕಿದ್ಮೇಲೆ ಅವು 10.5 11,000 ಕೇಳ್ತೇವೆ ಸರ್. 11,000 12,000 ಲಾಸ್ಟ್.
ಅಲ್ಲ ಸರ್, 12,000 ಅಂದ್ರೆ ನಿಮ್ಗೆ 4 ತಿಂಗಳಿಗೆ ₹3,000 ಅಂದ್ರೆ ನಿಮ್ಗೆ ಖರ್ಚೇ ಬರಲ್ಲ ಸರ್?
ಖರ್ಚು ಬರಲ್ಲ ಸರ್, ಹಂಗಾಗ್ಬಿಟ್ಟು.
ಹಾ ಹಾ ಹಾ
ಮೊದ್ಲಿಗೆ ಹಂಗಿಲ್ಲ ಸರ್. ಮೊದ್ಲಿಗೆ ನಮಗೆ ಟಗರಿಗೆ 3,000 ಸಿಗ್ತದೆ ಲಾಭ.
ಹಾ ಹಾ
ಅದೇ ರೀತಿ ಇದ್ರ ಬಿಸ್ನೆಸ್ ಅದೇ ರೀತಿ ನಡೀತದೆ ಅಂತೇಳಿ ನಾವು ಮಾಡ್ಕೊಂಡಿವಿ ಸರ್ ದೊಡ್ಡ ಮಟ್ಟದಾಗ. ಈಗ ನೋಡಿದ್ರೆ ಆ ರೀತಿ ನಡೀತಾ ಇಲ್ಲ.
ಹಾ ಹಾ ಹಾ. ಹಾ ಹಾ. ಓಕೆ.
ಮೊದ್ಲು ಟಗರಿಗೆ 3,000 ಮೇಲೆ ಖರ್ಚು ಖರ್ಚು ತೆಗೆದು ಟಗರಿಗೆ 3,000 ಉಳಿದಿತ್ತು.
ಹ್ಮ್.
ಈಗ ಇಲ್ಲ ಸರ್. ಈಗ ಗಂಟು ಅದು ಮರಿ ಅದು ಇದು ಮಾಡ್ತಾವಲ್ಲ, ಗಂಟ ಆಗ್ಬೋದ್ರೆ ನಮಗೆ ಕಷ್ಟ ಆಗ್ಬಿಡ್ತು.
ಹಾಂ ಸರ್. ಹಾಂ.
ಮಾಡ್ಕೊಂಡು ಕೈ ಬಿಟ್ಟು ಅಂದ್ರೆ ಪ್ರಾಬ್ಲಮ್ ಆಕತ್ತೇಳಿ ಸುಮ್ಮನೆ ಮಾಡಾಕತ್ತೀವಿ ಸರ್.
ಓಕೆ ಸರ್, ಈಗ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಮಾಡ್ಬೋದು ಸರ್, ಏನಿಲ್ಲ, ಆದ್ರೆ ಸ್ವಲ್ಪ ಪ್ರಾಬ್ಲಮ್.
ಹಾ, ಅಂದ್ರೆ ಈಗ ರೇಟ್ ಕಡಿಮೆ ಇದ್ದಾಗೆ ತಗೋಬೇಕು ಸರ್.
ಕಡಿಮೆ ತಗೋಬೇಕು, ಕಡಿಮೆ ಇದ್ದಾಗ ತಗೋಬೇಕು. ನಾವು ದಡಕ್ಕಂತ ಹೋಗಿ ದೊಡ್ಡ ದೊಡ್ಡ ರೇಟ್ ತಗೊಂಡ್ರೆ ನಮಗೆ ಲಾಸ್ ಆಗ್ಬಿಡ್ತು.
ಅಂದ್ರೆ ಈ ವಾರ ಹೋಗಿತ್ರಿ 9,000 10,000 ಇದ್ರೆ ಒಂದ್ ವಾರ ಅಲ್ಲಿಗೆ ಹೋಗಿದ್ ಖರ್ಚಾದ್ರೂ ಪರವಾಗಿಲ್ಲ, ಸುಮ್ಮನೆ ವಾಪಸ್ ಬಂದ್ಬಿಡಕ್ ಹೇಳ್ತೀರಿ ಸರ್.
ಹಾಂ, ವಾಪಸ್ ಬರ್ಬೇಕು ಸರ್.
ಹಾ ಹಾ ಹಾ.
ಮತ್ತೆ ನಾವು ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗಿವಿ, ನಮಗೆ ಲಾಸ್ ಆಗತ್ತೆ ಅಂತೇಳಿ ನಾವು ತಗೊಂಡ್ಬಂದಿದ್ರ ಲಾಸ್ ಆಗುತ್ತೆ ಸರ್, ಹಂಗಾಗತ್ತೆ.
ಹಾ, ಎಲ್ಲ ಪೂರ್ತಿ ಲಾಸ್. ಅಂದ್ರೆ ಇದು ಹೆಚ್ಚು ಕಮ್ಮಿ ಎಲ್ಲಾ ಟೈಮಲ್ಲಿ ಅದೇ ರೇಟ್ ಇರುತ್ತಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ ಸರ್?
ಆಗ್ತಾ ಇರ್ತದೆ ಸರ್. ಈಗ ಶ್ರಾವಣದಲ್ಲಿ ಕಡಿಮೆ ಆಗುತ್ತೆ.
ಹಾ ಸರ್.
ಶ್ರಾವಣ ಬಿಟ್ಟು ಒಂದು ತಿಂಗಳು ಅಷ್ಟೇ ಕಡಿಮೆ ಇರುತ್ತೆ, ಮತ್ತೆ ಉಳಿದೆಲ್ಲ ಆ ರೇಟ್ ಇದ್ದೇ ಇರುತ್ತೆ.
ಓಕೆ ಸರ್, ಈಗ ನಾವು ಶೆಡ್ ಮಾಡ್ಕೊಂಡು ಕುರಿ ಸಾಕಾಣಿಕೆ ಮಾಡಿ ಲಾಭ ಮಾಡ್ತೀವಿ ಅಂದ್ರೆ ಒಂದ್ 4 ತಿಂಗಳ ಮರಿಗಳು ಯಾವ ರೇಟಿಗೆ ತಗೊಂಡ್ರೆ ಚಂದ ಸರ್?
ಹ್ಞೂ ಅದೇ ಸರ್, 8,500 9,000ದಿಂದ 8, 7.5 ತೊಗೊಂಡ್ರೆ ತೊಂದರೆ ಇಲ್ಲ. 8ರ ಮೇಲೆ ದಾಟಬಾರ್ದು.
8ರ ಮೇಲೆ ದಾಟಬಾರ್ದು.
ದಾಟಬಾರ್ದು. ಆದ್ರೆ ನಾವು 12, 13,000 ಮಾರ್ಬೇಕು ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ನಾವು 11, 12,000 ಕೊಟ್ಟು ಮತ್ತೆ ಲಾಸ್ನಾಗ ಆಕತ್ತ.
ಹಾ ಹಾ ಹಾ
ಇಟ್ಕೋಬೇಕು, ಇನ್ನೂ ಒಂದು 15 ಜಾಸ್ತಿ ಇಟ್ಕೊಂಡ್ರು ಕೂಡ ತೊಂದರೆ ಇಲ್ಲ.
ಓಕೆ ಸರ್. ಸರ್, ಈಗ ನೀವು 4 ತಿಂಗಳು ಸಾಕ್ತಿರಲ್ಲ, ಅದಾದ್ಮೇಲೆ ನೀವೇನು ಮಾರಾಟ ಮಾಡಕ್ಕೆ ಸಂತೆಗೆ ಹೋಗ್ತೀರಾ, ಹೆಂಗೆ, ಯಾವ ತರ ಮಾಡ್ತೀರಿ?
ಇಲ್ಲ ಸರ್, ಇಲ್ಲೇ ಕೊಡ್ತೀವಿ ಸರ್.
ಇಲ್ಲಿಗೆ ಬರ್ತಾರೆ?
ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ.
ಹಾ, ಓಕೆ.
ಇಲ್ಲೇ ಬರ್ತಾರ.
ಹಾ ಸರ್.
ಅವ್ರಿಗೆ ಕೊಡ್ತೀವಿ, ಅವರು ಸಂತೆಗೆ ಹೋಗಲ್ಲ ಸರ್ ನಾವು.
ಓಕೆ ಸರ್, ಈಗ ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದೀರಲ್ಲ ಸರ್, ಇದ್ರಲ್ಲಿ ಏನಾದ್ರು ಜಾಸ್ತಿ ರೋಗ ಬರೋದು ಆ ಥರದ್ದು ಏನಾರು ಆಯ್ತಾ ಸರ್ ನಿಮ್ಗೆ?
ಆಗ್ತದೆ, ಆಗ್ತದೆ ಸರ್.
ಹಾ ಹಾ ಓಕೆ.
ಬರ್ತವೆ ಸರ್, ರೋಗ ಬರ್ತಾವೆ. ನಾವು ಸ್ವಲ್ಪ ನೋಡ್ಕೋಬೇಕು.
ಅಂದ್ರೆ ಹಾ ಹಾ
ಕೇರ್ಫುಲ್ ಆಗಿ ನೋಡ್ಬೇಕು. ಭಾರಿ ಕಷ್ಟ ಐತೆ ಸರ್ ನೋಡೋದು ಇದು.
ಹಾ ಹಾ ಓಕೆ ಸರ್.
ಒಂದ್ ಮರಿ ಹೋದ್ರ 8-9 ಸಾವಿರ ಹೋತ್ತು.
ಹಾ, ಹೌದು ಸರ್.
ಅದ್ರಂಗ ಒಂದ್ ನಾಲ್ಕೈದು ಮರಿ ಹೋದ್ರ, ಕೆಲವು ನಮ್ಮೂರಲ್ಲಿ 60 ಕುರಿಯಾಗ 12, 13 ಕುರಿ ಸತ್ತೋಗ್ಬಿಟ್ಟವು.
ಅಯ್ಯೋ ಶಿವನೇ!
ಅವ್ರ ಬ್ಯಾಚೇ ಬಂದ್ ಮಾಡ್ಬಿಟ್ಟ ಪೂರಾ.
ಅಲ್ಲ, ಮತ್ತೆ ಎಲ್ಲ ಬಂಡವಾಳ ಅಲ್ಲೇ ಉಂಟು.
ಎಲ್ಲ ಬಂಡವಾಳ ಆಗಿ ಲಾಸ್ ಆಗಿ ಸಾಲ ಮಾಡ್ಕೊಂಡು ಹಾಕೋದು ಬಿಟ್ಬಿಟ್ರು ಸರ್. 2-3 ಫಾರ್ಮ್ ಹಂಗೆ ಮಾಡ್ಯಾರ.
ಈ ಸಾಮಾನ್ಯವಾಗಿ ಏನೇನು ರೋಗ ಬರ್ತವೆ ಸರ್ ಕುರಿಲಿ?
ಬರ್ತದೆ ಸರ್ ಅವು, ಇದು ಬರ್ತದೆ ಸರ್, ಅದು ಇನ್ನ ಒಂದ್ ಯಾವ್ದು ನೀಲಿ ಕಾಲಿಂದ ಬರ್ತಾವ.
ಹಾ ಸರ್.
ಅದು ಬಂದ್ರೆ ಭಾರಿ ಡೇಂಜರ್ ಸರ್.
ಹಾ ಹಾ ಹಾ
ಎಲ್ಲ ಕಡೆ ಎಲ್ಲ ಬರ್ತಾವ, ಒಂದೇ ಅಂತಲ್ಲ.
ಓಕೆ ಸರ್, ಇದು ಆ ರೋಗ ಬರದೇ ಇರೋ ತರ ಮುಂಚೆ ಏನೇನು ನಾವು ಜಾಗ್ರತೆ ವಹಿಸ್ಬೇಕು ಸರ್?
ನಾವು ಆಗ್ತೀವಿ sir, TT, PPR, HS ಎಲ್ಲ ನೋಡ್ಕೊಂತಿರ್ತೀವಿ.
ನೀಟಾಗಿ ನೋಡ್ಕೊಂತಾ ಇರ್ಬೇಕು ಡೈಲಿ. ಓಕೆ.
ನೋಡ್ಕೊಂತಿದ್ರು ಕೂಡ ಬರ್ತಾ ಇರ್ತಾವ.
ಹಾ, ಓಕೆ ಸರ್, ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.